Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
BJP పిలుస్తుందిరా కదలిరా, జనజాతర సాగుతుందిరా కదలిరా, దేశమంతా గెలుస్తుందిరా కదలిరా, జైత్రయాత్ర చేస్తుందిరా
ಹುಟ್ಟೋದ್ರಿಂದ ಸಾಯೋವರೆಗೂ ಕೂಡ ಇವರು ದುಡ್ಡುಗಳು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಡೆತ್ ಸರ್ಟಿಫಿಕೇಟ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಹುಟ್ಟಿದಾಗ ಗೊತ್ತಾಗಲ್ಲ ಮಗುಗೆ, ಸತ್ತಾಗ ಗೊತ್ತಾಗಲ್ಲ. ಇಂಥ ಕೆಟ್ಟ ಸರ್ಕಾರ ಬಂದು ಜನರು ಇವಾಗ ಬಾಯಿ ಪಡ್ಕೊಂತ.
Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಜನವಿರೋಧಿ ಸರ್ಕಾರವನ್ನು ಕಿತ್ತು ಹಾಕಿ congress ಸರ್ಕಾರದ ವಿರುದ್ಧ ಮುಳುಬಾಗಿಲು bjp ಕಾರ್ಯಕರ್ತರಿಂದ HANUMAN ವೃತ್ತದಲ್ಲಿ ಪ್ರತಿಭಟನೆ. ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ congress ಸರ್ಕಾರ ಒಂದು ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಬೆಲೆ ಏರಿಕೆ ಮೂಲಕ ಕಸಿಯುತ್ತಿದೆ. ಇಂತಹ ಜನವಿರೋಧಿ ಸರ್ಕಾರವನ್ನು ಬೇರು ಮಟ್ಟದಿಂದ ಕಿತ್ತು ಹಾಕಬೇಕೆಂದು bjp ಹಿರಿಯ ಮುಖಂಡ ವಾಸುದೇವ್ ಹೇಳಿದರು. ನಗರದ HANUMAN ವೃತ್ತದಲ್ಲಿ ನೂರಾರು bjp ಕಾರ್ಯಕರ್ತರು ಜಮಾಯಿಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಅಗತ್ಯ ವಸ್ತುಗಳ ಬೆಲೆಗಳನ್ನು ಸದ್ದಿಲ್ಲದೆ ಏರಿಸುವ ಮೂಲಕ ಜನಸಾಮಾನ್ಯರಿಗೆ ಬೆಲೆ ಏರಿಕೆಯ ಬಿಸಿ ಮುಟ್ಟಿಸಿ ಆರನೇ ಗ್ಯಾರಂಟಿಯಾಗಿ ನೀಡಿದೆ ಎಂದು ಸಹಕಾರ ಜನವಿರೋಧಿ ನೀತಿಯನ್ನು ಖಂಡಿಸಿ ಈ ಕೂಡಲೇ ಏರಿಸಿರುವ ದರಗಳನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಇಲ್ಲದಿದ್ದರೆ ಹೋಬಳಿ ಮಟ್ಟದಲ್ಲೂ ಹೋರಾಟಗಳನ್ನು ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
congress ಸರ್ಕಾರ ಬಂದಾಗಿಂದ ಕೂಡ ಎಲ್ಲ ದಿನಬಳಕೆ ವಸ್ತುಗಳಾಗ್ಬೋದು ಅಥವಾ ಎಲ್ಲ ಏನೇನು ಇದಿದೆ ಎಲ್ಲಾನು ಕೂಡ ಇವತ್ತು ಎಲ್ಲ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಡೀಸೆಲ್ ಬೆಲೆ ಜಾಸ್ತಿ 2 ಸರ್ತಿ ಮಾಡಿದ್ರು, ಹಾಲಿನ ಬೆಲೆ ಜಾಸ್ತಿ 2 ಸರ್ತಿ ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ದಿನವಸ್ತು ಬಳಕೆಗಳು ಕೂಡ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸಿದ್ದರಾಮಯ್ಯ ಬಂದ ಮೇಲೆ ಬರೀ ಹಗರಣಗಳ ಸರ್ಕಾರ, ಹಗರಣ ಮಾಡೋದು, ಜನರ ದುಡ್ಡನ್ನು ಲೂಟಿ ಮಾಡುವಂತ ಸರ್ಕಾರ ಆಗಿದೆ. ಇವತ್ತು ಮೂಡ ಹಗರಣ ಆಗಿರ್ಬೋದು ಅಥವಾ ವಾಲ್ಮೀಕಿ ಹಗರಣ ಆಗಿರ್ಬೋದು. ಅದೇ ರೀತಿಯಲ್ಲಿ ಇವತ್ತು ಗೋವಿಂದ ಕೂಡ ಹಗರಣ ಆಗಿರೋದು ಎಲ್ಲ ಗೊತ್ತಿರ್ತಕ್ಕಂಥ.
కొండల్లో కోనల్లో అడవి తల్లి గుండెల్లో ఆదివాసుల పల్లెలు ఎత్తుతున్న జెండరా,
ఆదివాసుల పల్లెలు ఎత్తుతున్న జెండరా,
గూడల్లో గుడిసెల్లో మారుమూల గ్రామాల్లో మట్టి మనుషుల గుండెలు హత్తుకున్న జెండరా,
మట్టి మనుషుల గుండెలు హత్తుకున్న జెండరా,
ఎద ఎదను గెలుస్తుందిరా కదలిరా, ఎదురులేక ఎదుగుతుందిరా కదలిరా.
ತಾಲೂಕು ಅಧ್ಯಕ್ಷ ಸುರೇಶ್ ರಾಜು ಮಾತನಾಡಿ, ರಾಜ್ಯ congress ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದಲೂ ಜನಪರ ಆಡಳಿತ ನೀಡದೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ರಾಜ್ಯದಲ್ಲಿ congress ಸರ್ಕಾರ ಬಂದು 2 ವರ್ಷ ಆಗಿದೆ. ಆದರೆ ಯಾವ ಕ್ಷೇತ್ರದಲ್ಲೂ ಅಭಿವೃದ್ಧಿ ಎಂಬುದು ಶೂನ್ಯವಾಗಿದೆ. ಸಹಕಾರದ ಬೊಕ್ಕಸದಲ್ಲಿ ಹಣದ ಕೊರತೆಯಿಂದ ಗ್ಯಾರಂಟಿ ಯೋಜನೆಗಳಿಗೆ ಸರಿದೂಗಿಸಲು ಹೆಣಗಾಡುತ್ತಿದೆ. ವಿರೋಧ ಪಕ್ಷಗಳ ಕ್ಷೇತ್ರದಲ್ಲಿ ಬಿಡಿ, ಸ್ವಪಕ್ಷದ ಶಾಸಕರ ಕ್ಷೇತ್ರದಲ್ಲಿಯೂ ಅಭಿವೃದ್ಧಿ ಮಾಡಲು ಹಣವಿಲ್ಲದೆ ಪರದಾಡುತ್ತಿದೆ. ಇದರ ನಡುವೆ ಅಗತ್ಯ ವಸ್ತುಗಳ ಬೆಲೆಯನ್ನು ನಿರಂತರವಾಗಿ ಏರಿಸಿ ಸಾಮಾನ್ಯ ಜನರ ಬದುಕು ಕಷ್ಟಪಡುವಂತಾಗಿದೆ ಎಂದು ಹೇಳಿದರು.
ಪೋಸ್ಟ್ ಬೇಕಂದ್ರೆ 15 ಲಕ್ಷ, 20 ಲಕ್ಷ, ತಾಲೂಕ್ ಆಫೀಸಲ್ಲಿ ಒಂದು ಪೋಸ್ಟ್ ಬೇಕಂದ್ರು ಕೂಡ ಅವ್ರು ಮುಂಚೆ ಬೇರೆ ಸರ್ಕಾರ, ನಮ್ ಸರ್ಕಾರ ಇದ್ದಾಗ ಹಂಗೆ ಬರ್ತಾ ಇದ್ರು, ಅವ್ರ ಟ್ಯಾಲೆಂಟ್ ಮೇಲೆ ಕೊಡ್ತಾ ಇದ್ವಿ. ಇವಾಗ ಹೆಂಗೆ ಅಂದ್ರೆ ನಿನ್ನ ರೇಟ್ ಏನು, ನಿನ್ನ ಒಂದು ಏನೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಹೋಗ್ಬೇಕಂದ್ರೆ ಫಿಕ್ಸೆಡ್ ಆಗೋಗಿದೆ. ಅಂತ ಸರ್ಕಾರ ಬಂದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ದೇವರಾಣಿ ಹೇಳ್ತಾ ಇದ್ದೀನಿ, ಇಂಥ ಕೆಟ್ಟ ಸರ್ಕಾರ ಯಾವಾಗೂ ನೋಡಿಲ್ಲ ಅಂತ ಜನ ಹೇಳ್ಕೊಂತ ಇದಾರೆ. ಅದನ್ನ ನಾವು ಕೇಳಿಸ್ಕೊಂತ ಇದೀವಿ. ಪ್ರತಿ ಪಂಚಾಯತಿಯಿಂದ ಹಿಡಿದು ರಾಜ್ಯ ಇದು ವಿಧಾನಸೌಧವರೆಗೂ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ನಾನು ಮಾತಾಡಿ ಮುಗಿಸ್ತಾ ಇದ್ದೀನಿ.
bjp పిలుస్తుందిరా కదలిరా, జనజాతర సాగుతుందిరా కదలిరా, దేశమంతా గెలుస్తుందిరా కదలిరా, జైత్రయాత్ర చేస్తుందిరా కదలిరా.
bjp ಮುಖಂಡ ನಂಗಲಿ ವಿಶ್ವನಾಥ ರೆಡ್ಡಿ ಮಾತನಾಡಿ, ಈ ಸರ್ಕಾರ 6 ತಿಂಗಳಲ್ಲಿ ಪತನವಾದರೂ ಯಾವುದೇ ಆಶ್ಚರ್ಯವಿಲ್ಲ ಎಂಬ ವಾತಾವರಣ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ಮುಸ್ಲಿಮರನ್ನು ಓಲೈಕೆ ಮಾಡಲು ಕಾಮಗಾರಿಗಳಲ್ಲಿ 4% ಮೀಸಲಿಡುವ ಮೂಲಕ ಒಂದು ಸಮಾಜವನ್ನು ಸೃಷ್ಟೀಕರಣ ಮಾಡಲು ಹೊರಟಿದೆ ಹಾಗೂ ಎಸ್ಟಿ ಎಸ್ಸಿ ಸಮುದಾಯದ ಹಣವನ್ನು ಸಹ ಗ್ಯಾರಂಟಿ ಯೋಜನೆಗಳಿಗೆ ಬಳಸುತ್ತಿರುವುದು ನೋಡಿದರೆ ಸರ್ಕಾರ ಯಾವ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂಬುದು ಜನರಿಗೆ ಅರ್ಥವಾಗುತ್ತಿದೆ ಎಂದು ಈ ಸರ್ಕಾರಕ್ಕೆ ಭವಿಷ್ಯವಿಲ್ಲ ಎಂದು ನುಡಿದರು.
ರವರು ಮತ್ತು ವಿರೋಧ ಪಕ್ಷ ನಾಯಕರಾದಂಥ ಅಶೋಕಣ್ಣವರು ಹಾಗೂ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣ ಸಾಮಣ್ಣವರು, ಇವರು ಮೂವರು ಏನು ರಾಜ್ಯಾದ್ಯಂತ ಒಂದು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಬೆಂಬಲವಾಗಿ ನಾವು ಈ ದಿನ KOLAR ಜಿಲ್ಲೆಯಲ್ಲಿ ನಮ್ಮ ಹಿಂದೂ ಫೈರ್ ಬ್ರ್ಯಾಂಡ್ ಆದಂಥ ನಮ್ಮ ಮುನ್ಸಾಮಣ್ಣನವರ ನಿರ್ದೇಶನದಂತೆ ಈ ದಿನ ನಾವು ಎಲ್ಲ ತಾಲೂಕುಗಳಲ್ಲಿ, ನಮ್ಮ KOLAR ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಭ್ರಷ್ಟ congress ಪಕ್ಷವನ್ನು ನಮ್ಮ ದೇಶದಿಂದ ಓಡಿಸೋವರೆಗೂ ನಮ್ಮ ಈ ಹೋರಾಟ ಮುಂದುವರಿಯುತ್ತೆ. ಈ ಒಂದು congress ಪಕ್ಷದ ಸರ್ಕಾರವನ್ನು ಕಿತ್ತೊಗೆಯಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಕಾರ್ಯಕರ್ತರು ಪಣ ತೊಟ್ಟು ಈ ದಿನ ಅವರ ವಿರುದ್ಧವಾಗಿ ಹೋರಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
భారత మాతకు జయ్యని ఈ భూమిని మొక్కింది, వందే మాతరమంటూ ఈ చరితను చెప్పింది.
వందే మాతరమంటూ ఈ చరితను చెప్పింది.
జాతి.
ఊపిరిగా దేశభక్తి ప్రాణమంది నైతిక విలువలతో నీ నిత్యం వెలుగొందుతుంది.
నైతిక విలువలతో నీ నిత్యం వెలుగొందుతుంది.
ನಗರದ bjp ಅಧ್ಯಕ್ಷ ಕಾಪಟ್ಟಿ ಅಮರ್ ಮಾತನಾಡಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವ ಸಾಕಷ್ಟು ಉದಾಹರಣೆಗಳಿವೆ. bjp ಕಾರ್ಯಕರ್ತ ವಿನಯ್ ರವರಿಗೆ ಆಡಳಿತ ಪಕ್ಷದ ಶಾಸಕರು ನೀಡಿರುವ ಕಿರುಕುಳ ನೀಡಿದ್ದು ಆತ್ಮಹತ್ಯೆಗೆ ಕಾರಣವಾಗಿದೆ. ಕಾರ್ಯಕರ್ತರಿಗೆ ರಕ್ಷಣೆ ಇಲ್ಲ ಅಂದರೆ ಇನ್ನು ಸಾಮಾನ್ಯ ವ್ಯಕ್ತಿಗಳ ಪರಿಸ್ಥಿತಿ ಏನು ಎಂಬುದು ತಿಳಿಯುತ್ತದೆ. congress ಸರ್ಕಾರ ಇದುವರೆಗೆ ಹಾಲಿನ ದರವನ್ನು 9 ಬಾರಿ ಏರಿಕೆ ಮಾಡಿದ್ದು ಗ್ರಾಹಕರ ಮೇಲೆ ಹೊರೆಯಾಗುತ್ತಿದೆ. ರೈತರಿಗೆ ನೀಡಬೇಕಾದ ಪ್ರೋತ್ಸಾಹ ಧನವನ್ನು 662 ಕೋಟಿ ಬಾಕಿ ಉಳಿಸಿಕೊಂಡಿದೆ. ಈಗ ಗ್ರಾಹಕರಿಂದ ಕಿತ್ತುಕೊಡುವ ಹುನ್ನಾರವನ್ನು ಹಾಕಿದೆ ಎಂದು ಟೀಕಿಸಿದರು.
ದಿನ ಭಾರತೀಯ ಜನತಾ ಪಕ್ಷಕ್ಕೆ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಅನಿವಾರ್ಯ ಆಗಿದೆ. ಇವತ್ತಿನ ದಿನ ಜನರಿಗೆ ತೊಂದರೆ ಆಗಿದೆ, ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ನಾವು ಮಾಡ್ತಾ ಇರೋ ಹೋರಾಟ ಜನರಿಗೆ ಅನುಗುಣವಾಗಿ, ಜನಕ್ಕೆ ಅನುಕೂಲವಾಗಿ ಕೆಲಸ ಮಾಡ್ತಾ ಇದ್ದೀವಿ. congress ಸರ್ಕಾರ ಈ ರಾಜ್ಯದಲ್ಲಿ ಬಂದಾಗಿಂದ ಅವರ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ಎಲ್ಲ ಖಾಲಿ ಮಾಡಿದ್ದಾರೆ. SC STಗಳ ಹಣ ದೋಚಿದ್ದಾರೆ, ಬೋವಿಗಳ ಹಣ ದೋಚಿದ್ದಾರೆ, ವಾಲ್ಮೀಕಿ ಆಗಲ ನಿಗಮದ ದುಡ್ಡು ದೋಚಿದ್ದಾರೆ. ಇವರು 2 ಸಾಲ ಸ್ಟಾಂಪ್ ಡ್ಯೂಟಿ ರೈಸ್ ಮಾಡಿದ್ದಾರೆ. ಲೆಕ್ಕಾಚಾರ ಇಲ್ಲದಷ್ಟು ಬಾಯಿಗೆ ಬಂದಂತ ಏನು ಹೇಳ್ತಾರೆ ಹಿಂದಿನ ಮೂಮಾಂಗೆ ಧಾಮ್ ಅಂತ ಬಾಯಿಗೆ ಬಂದಂತ ಬೆಲೆಗಳು ಏರಿಸ್ತಾ ಇದ್ದಾರೆ. ಅವ್ರ ಗ್ಯಾರಂಟಿಗಳಿಗೋಸ್ಕರ ಇರೋ ಹಣದಲ್ಲಿ ಉಳಿತಾಯ ಮಾಡಿ ಆ ಉಳಿತಾಯ ಹಣದಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ರೆ ಅವರ ಸಾಧನೆ ಅಂತ ಹೇಳ್ಬೇಕು. ಸಿದ್ದರಾಮಯ್ಯ ಅಷ್ಟು ಬಜೆಟ್ ಮಂಡನೆ ಮಾಡಿದೆ, ಇಷ್ಟು ಬಜೆಟ್ ಮಂಡನೆ ಮಾಡಿದೆ ಅಂತ ಹೇಳಿದ್ದಾರೆ. ಅವ್ರ ಬಣ್ಣನೆ ನೈಪುಣ್ಯತೆ ಏನಿಲ್ಲ, ಅವ್ರ ಬಜೆಟ್ ಮಾಡಕ್ ಬರೋದಿಲ್ಲ, ಅವ್ರ ಹಣಕಾಸಿನ ವ್ಯವಸ್ಥೆ ಸರಿಯಾಗಿ ನಡ್ಸ್ಕೊಳಕ್ ಆಗೋದಿಲ್ಲ. ಜನತೆ ಸುಲಿಗೆ ಮಾಡಿ ನಾವು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಂಗಿದ್ರೆ.
పార్టీ కన్నా మిన్న దేశమన్నది, ఆ దేశం కోసమే ప్రాణం ఇస్తానన్నది. bjp పిలుస్తుందిరా కదలిరా, జనజాతర సాగుతుందిరా కదలిరా, దేశమంతా గెలుస్తుందిరా కదలిరా, జైత్రయాత్ర చేస్తుందిరా కదలిరా. సమర్పణ భావాల త్యాగాలతో వల్ల తనువులు అర్పించిన అలు పెరుగని సేవరా,
తనువులు అర్పించిన అలు పెరుగని సేవరా.
దేశం కై జీవించు ధర్మం కై పోరాడని ప్రజాదండు నడిపే ప్రచండ పోరు జెండరా,
ప్రజాదండు నడిపే ప్రచండ పోరు జెండరా.
అవినీతి పాతరకైరా కదలిరా, అభివృద్ధి జాతరకైరా కదలిరా. bjp పిలుస్తుందిరా కదలిరా, జనజాతర సాగుతుందిరా కదలిరా.
ಯುವ ಮುಖಂಡ ಪ್ರಕಾಶ್ ರೆಡ್ಡಿ ಮಾತನಾಡಿ, ಸರ್ಕಾರ ಕೈಗೊಳ್ಳುತ್ತಿರುವ ಜನವಿರೋಧಿ ನೀತಿಗಳ ಬಗ್ಗೆ ಪ್ರಶ್ನೆ ಮಾಡಿದವರ ವಿರುದ್ಧ ದೂರು ದಾಖಲಾಗುವ ಕೆಲಸ ನಡೆಯುತ್ತಿದೆ. ಜನರು ನೆಮ್ಮದಿಯ ಜೀವನ ರೂಪಿಸಿಕೊಳ್ಳಲಾಗುವುದಿಲ್ಲ. ವಿದ್ಯುತ್ ಬೆಲೆ, ವೈದ್ಯಕೀಯ ಶುಲ್ಕ, ಆಹಾರ ವಸ್ತುಗಳು, ಮುದ್ರಾಂಕ, ಪೆಟ್ರೋಲ್, ಡೀಸೆಲ್ ಹೀಗೆ ಏರಿಕೆಗಳನ್ನು ಮಾಡಿ ಜನರಿಂದ ಹಣ ಸುಲಿಗೆ ಮಾಡುತ್ತಿದೆ. ಸಾರ್ವಜನಿಕರು ಈಗಲಿಂದಲೇ ಎಚ್ಚೆತ್ತುಕೊಂಡು congress ಸರ್ಕಾರಕ್ಕೆ ಪಾಠ ಕಲಿಸಬೇಕೆಂದು ಎಚ್ಚರಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಇರುವಂತಹ ರಾಜ್ಯ ಸರ್ಕಾರ ಯಾವ ಮಟ್ಟಕ್ಕಿದೆ ಅಂತಂದರೆ ತುಂಬ ಕೆಳಮಟ್ಟಕ್ಕೆ ಇಳಿದಿದೆ. ಯಾಕೆ ಅಂತಂದರೆ ಅದ್ರ ಉದಾಹರಣೆ, ಬಡ ಸಾಮಾನ್ಯರು ದಿನನಿತ್ಯ ಬಳಸುವಂತಹ ಅಗತ್ಯ ವಸ್ತುಗಳ ಮೇಲೆ ಅವರ ಬೆಲೆ ಏರಿಕೆ ಆಗಿರ್ಬೋದು. ಅದೇ ರೀತಿಯಲ್ಲಿ ಕಾಮಗಾರಿಗಳಲ್ಲಿ ಒಂದು ಧರ್ಮಕ್ಕೆ, ಬರೀ ಇಸ್ಲಾಂ ಧರ್ಮಕ್ಕೆ ಮಾತ್ರನೇ 4% ಅಷ್ಟು ಮೀಸಲಾತಿ ಕೊಟ್ಟಿರುವಂಥದ್ದಾಗಿರ್ಬೋದು. ಅದೇ ರೀತಿಯಲ್ಲಿ ನಮ್ಮ ರೈತರಿಗಿರುವಂತಹ ಕೃಷಿ ಭಾಗ್ಯವನ್ನು ರದ್ದುಪಡಿಸಿರುವಂಥದ್ದಾಗಿರ್ಬೋದು, ಜಾನುವಾರುಗಳ ಸಾಕಾಣಿಕೆ ಕೇಂದ್ರಗಳಿಗಿರುವಂತಹ ಸ್ಕೀಮನ್ನು ರದ್ದುಪಡಿಸಿರುವಂಥದ್ದಾಗಿರ್ಬೋದು. ಇದೆಲ್ಲನೂ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಸರ್ಕಾರ ತುಂಬ ತೊಗಲಕ್ ದರ್ಬಾರ್ದಿಂದ ನಡ್ಕೊತಾ ಇದೆ. ಬಹುಶಃ ಸಿದ್ದರಾಮಯ್ಯನವರಾಗಿದ್ದರೆ ಹಿಂದೂ ಧರ್ಮದ ಪರವಾಗಿ ಹಾಗೂ ಅವರು ಹುಟ್ಟಿದ ಒಂದು ರೈತ ಕುಟುಂಬದ ಪರವಾಗಿ ನಿಲ್ತಿದ್ರು. ಅವರು ಸಿದ್ದರಾಮುಲ್ಲಾ ಖಾನ್ ಆಗಿರೋದ್ರಿಂದ ಹಿಂದೂ ಧರ್ಮದ ಮೇಲೆ ಅವ್ರಿಗೆ ಯಾವುದೇ ಆದಂತಹ ಪ್ರೀತಿ ವಾತ್ಸಲ್ಯ ಇಲ್ಲ, ರೈತರ ಪರವಾಗಿನೂ ಯಾವುದೇ ಆದಂತಹ ಪ್ರೀತಿ ವಾತ್ಸಲ್ಯ ಇಲ್ಲ ಅವರಿಗೆ. ಒಂದು 15 ತಿಂಗಳಿಂದ ಸುಮಾರು 1200 ಜನ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಇದಕ್ಕಿಂತ ದುಸ್ಥಿತಿ ಬೇರೆ ಯಾವುದೂ ಇಲ್ಲ ಅಂತ ಹೇಳುತ್ತಾ, ಅದೇ.
ಸರ್ಕಾರ ನಡೆಸ್ತಿರೋ ಸಿದ್ದರಾಮಯ್ಯ ಧಿಕ್ಕಾರ! Congress, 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 Congress.
Bharatiya Janata Party Mulbagal ವಿಧಾನಸಭಾ ಕ್ಷೇತ್ರದ ವತಿಯಿಂದ ಒಂದು ಪ್ರತಿಭಟನೆ ನಂಬಿಕೊಂಡಿದ್ದೀವಿ. ಆ ಒಂದು ಪ್ರತಿಭಟನೆಯನ್ನ ಈಗ ನಾವು ಇಲ್ಲಿ ಬಂದು ನಮ್ಮ ತಹಸೀಲ್ದಾರ್ ಅವ್ರಿಗೆ ಈ ವಿಷಯವನ್ನ ಈ ಜಿಲ್ಲಾಧಿಕಾರಿ ಹಾಗೂ ರಾಜ್ಯಪಾಲರಿಗೆ ಈ ಒಂದು ಮೆಮೊರಂಡಮ್ ಕಳಿಸ್ಕೊಡ್ಬೇಕು ಅಂತ ನಾವೊಂದು ಮೆಮೊರಂಡಮ್ನ ಕೊಡ್ತಾ ಇದ್ದೀವಿ. ರವರಿಗೆ ಜಿಲ್ಲಾಧಿಕಾರಿ, KOLAR ಜಿಲ್ಲೆ, KOLAR. ಮಾನ್ಯರೇ, ವಿಷಯ: ಗುತ್ತಿಗೆ ನೀಡುವಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ನೀಡುವ ತುಷ್ಟೀಕರಣ ನಿರ್ಧಾರ ತಳೆದ, ಬೆಲೆ ಏರಿಕೆಯನ್ನು ನಿಯಂತ್ರಿಸದ ಹಾಗೂ 18 ಶಾಸಕರ ಅಮಾನತು ಮಾಡಿದ congress ನಿಲುವನ್ನು ಖಂಡಿಸಿ ಇಡೀ ಜಿಲ್ಲೆಯಾದ್ಯಂತ ಪ್ರತಿಭಟನೆ. ಇದರ ಜೊತೆಗೆ ನಮ್ಮ ಕಾರ್ಯಕರ್ತರಾದಂಥ ವಿನಯ್ ಅವರ ಒಂದು ಸಾವಿಗೆ ಕಾರಣರಾದಂಥ ಒಂದು ಈ congress ಸರ್ಕಾರದ MLAಗಳು ಅವರ ವಿರುದ್ಧವಾಗಿ ಈ ಮೆಮೊರಂಡಮ್ ಸಲ್ಲಿಸ್ತಾ ಇದ್ದೀವಿ. ಕರ್ನಾಟಕ ವಿಧಾನಸಭೆಯಲ್ಲಿ ವಿಧಾನಸಭಾಧ್ಯಕ್ಷರು BJP 18 ಶಾಸಕರನ್ನು 6 ತಿಂಗಳ ಕಾಲ ಅಮಾನತು ಮಾಡಿರುವುದು ಸಂಪೂರ್ಣವಾಗಿ ಕಾನೂನು ಬಾಹಿರ, ಅಸಂವೈಧಾನಿಕ, ಏಕಪಕ್ಷೀಯ ಹಾಗೂ ಮನಸ್ಸೋ ಇಚ್ಛೆಯಿಂದ ತೆಗೆದುಕೊಂಡ ತೀರ್ಮಾನ ಹಾಗೂ ಜನರಿಂದ ಆಯ್ಕೆಯಾದ ಶಾಸಕರಿಗೆ ಅಷ್ಟೇ ಅಲ್ಲದೆ ಕ್ಷೇತ್ರದ ಮತದಾರರಿಗೂ ಮಾಡಿದ ಅವಮಾನ ಎಂದು BJP ಜಿಲ್ಲಾ ಘಟಕವು ತೀವ್ರವಾಗಿ ಖಂಡಿಸುತ್ತದೆ. ಅದೇ ರೀತಿ ನಗರ ಘಟಕವು, ಮುಳಬಾಗಿಲು ನಗರ ಘಟಕ, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರವು ಖಂಡಿಸ್ತಾ ಇದೆ. ಶಾಸಕರು ಸಂವಿಧಾನ ತತ್ವವನ್ನು ಕಿತ್ತುಕೊಳ್ಳುವಂಥ ಸಂವಿಧಾನ ಬಾಹಿರ ನಿರ್ಧಾರವನ್ನು ತೆಗೆದುಕೊಂಡು ವಿಧಾನಸಭಾಧ್ಯಕ್ಷರ ನಿರ್ಧಾರವನ್ನು BJP ಖಂಡಿಸುತ್ತದೆ. ವಿಧಾನಸಭಾಧ್ಯಕ್ಷರು ತಮ್ಮ ತೀರ್ಮಾನವನ್ನು ಪರಿಶೀಲಿಸಿ ಅಮಾನತು ಆದೇಶವನ್ನು ಕೂಡಲೇ ಹಿಂಪಡೆಯಬೇಕು ಎಂದು ಜಿಲ್ಲಾ BJP ಆಗ್ರಹಪಡಿಸುತ್ತದೆ. congress ಮತ್ತೊಮ್ಮೆ ತುಷ್ಟೀಕರಣದ ತನ್ನ ಹಳೆಯ ಚಾಳಿಯನ್ನು ಮುಂದುವರಿಸಿದೆ. ಸರ್ಕಾರಿ ಕಾಮಗಾರಿಗಳಲ್ಲಿ 4%ರಷ್ಟು ಮೀಸಲಾತಿ ಮುಸ್ಲಿಮರಿಗೆ ನೀಡುವುದು, ಹೊರದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗುವ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ನೀಡುವ ಸಹಾಯಧನವನ್ನು 20 ಲಕ್ಷ ರುಗಳಿಂದ 30 ಲಕ್ಷ ರುಗಳಿಗೆ ಹೆಚ್ಚಳ ಮಾಡಿರುವುದನ್ನು ಶಾದಿ ಭಾಗ್ಯಕ್ಕೆ ಹಣ ನೀಡುವ ನಿರ್ಧಾರ ತೆಗೆದುಕೊಂಡಿರುವಂತಹ ಮತ್ತು ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಮಾತ್ರ ಆತ್ಮರಕ್ಷಣೆಗಾಗಿ ವಿಶೇಷ ಅನುದಾನವನ್ನು ನೀಡುವುದು congress ತುಷ್ಟೀಕರಣ ರಾಜಕಾರಣದ ಮುಂದುವರೆದ ಭಾಗವಾಗಿ congress ಸರ್ಕಾರದ ನಿರ್ಧಾರವನ್ನು bjp ಜಿಲ್ಲಾ ಘಟಕವು ತೀವ್ರವಾಗಿ ವಿರೋಧಿಸುತ್ತದೆ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ರವರು ರಚಿಸಿದ ಸಂವಿಧಾನ ಧರ್ಮ ಆಧಾರಿತ ಮೀಸಲಾತಿ ಕೊಡಲು ಅವಕಾಶವಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಸೇರಿ ವಿವಿಧ ಕೋರ್ಟುಗಳಲ್ಲಿ ತೀರ್ಪು ಕೊಟ್ಟಿವೆ. ಆದರೂ ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಂಡಿರುವ congress ನಡೆ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನಿಕ congress ಮಾಡಿದ ಅವಮಾನ. ಈ ರೀತಿಯ ನಿರ್ಧಾರಗಳನ್ನು ತೆಗೆದುಕೊಂಡು congress ಹಿಂದೂಗಳ ಹಿತಕ್ಕೆ ವಿರುದ್ಧವಾಗಿ ಕಾರ್ಯ ಮಾಡುತ್ತಿದೆ. ಕೂಡಲೇ congress ಈ ನಿರ್ಧಾರಗಳಿಂದ ಹಿಂದಕ್ಕೆ ಸರಿಯಬೇಕು, ಇಲ್ಲದಿದ್ದರೆ ಜಿಲ್ಲೆಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನು ಜಿಲ್ಲಾ bjp ಮೂಲಕ ನೀಡುತ್ತಿದೆ. ರಾಜ್ಯ ಸರ್ಕಾರವು ಬಜೆಟ್ನಲ್ಲಿ SC ST ಸಮುದಾಯಗಳಿಗೆ ಮೀಸಲಿಟ್ಟ SC SP TSP ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸುತ್ತಿರುವುದನ್ನು ಅತ್ಯಂತ ಖಂಡನೀಯ. ಕಳೆದ 3 ವರ್ಷಗಳಲ್ಲಿ ಸುಮಾರು 39,000 ಕೋಟಿ ಹಣವನ್ನು ಬೇರೆ ಉದ್ದೇಶಕ್ಕೆ ಬಳಸಲಾಗುತ್ತಿರುವುದರಿಂದ ಪರಿಶಿಷ್ಟ ಜಾತಿ ಪಂಗಡಗಳ SC ST ಸಮುದಾಯದ ಜನರಿಗೆ ತೀವ್ರ ಅನ್ಯಾಯವಾಗಿದೆ. ಮುಂದೆ ಈ ಮೊತ್ತವನ್ನು ಅನ್ಯ ಉದ್ದೇಶಗಳಿಗೆ ಬಳಸಬಾರದು ಮತ್ತು ಈಗಾಗಲೇ ಬಳಸಿದ ಮೊತ್ತವನ್ನು ಮತ್ತೆ ಪರಿಶಿಷ್ಟ ಸಮುದಾಯಗಳಿಗೆ ಅಭಿವೃದ್ಧಿಗೆ ಬಳಸಬೇಕೆಂಬ ಒತ್ತಾಯಿಸುತ್ತೇವೆ. ಈ ರೀತಿ ಮೀಸಲಿಟ್ಟ ಹಣವನ್ನು ಪರಿಶಿಷ್ಟ ಸಮುದಾಯದ ಕಲ್ಯಾಣಕ್ಕೆ ಮಾತ್ರ ನೀಡಬೇಕೆಂದು ಜಿಲ್ಲಾ bjp ಒತ್ತಾಯಿಸುತ್ತದೆ. ಇನ್ನು ಸಾಮಾನ್ಯ ಜನರ ಬದುಕಿಗೆ ಬರ ಎಳೆಯುತ್ತಿರುವ congress ಸರ್ಕಾರ ರೈತರು ತಮ್ಮ ಜಮೀನಿಗೆ ಟ್ರಾನ್ಸ್ಫಾರ್ಮರ್ ಅಳವಡಿಸಿಕೊಳ್ಳುವ ವೆಚ್ಚವನ್ನು 2 ಲಕ್ಷಕ್ಕೆ ಏರಿಸಿದೆ. ಹಾಲಿನ ದರ ಏರಿಕೆ, ವಿದ್ಯುತ್ ದರ ಏರಿಕೆ, ಬಸ್ ಪ್ರಯಾಣ ದರ ಏರಿಕೆ, ಸ್ಟಾಂಪ್ ಶುಲ್ಕ ಏರಿಕೆ, ಮದ್ಯದ ದರ ಏರಿಕೆಯನ್ನು ಮಾಡಿದೆ. ದಿನೇ ದಿನೇ ಹೊಸ ಹೊಸ ತೆರಿಗೆಗಳನ್ನು ವಿಧಿಸಲಾಗುತ್ತಿದೆ. ಇದೆಲ್ಲದರ ಪರಿಣಾಮವಾಗಿ ಜನರ ಬದುಕು ದುರ್ಭರವಾಗಿದೆ. ಕೂಡಲೇ ಸರ್ಕಾರವು ಬೆಲೆ ಏರಿಕೆಯನ್ನು ಇಳಿಕೆ ಮಾಡಲು ಕ್ರಮ ಕೈಗೊಳ್ಳಬೇಕೆಂದು bjp ಒತ್ತಾಯಿಸುತ್ತಿದೆ.
దేశమంతా గెలుస్తుందిరా కదలిరా, జైత్రయాత్ర చేస్తుందిరా కదలిరా.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.